ಅಂತಂದರೆ ಅದು ಯಾಕೋ ಏನೋ ಅಚಾನಕ್ಕಾಗಿ ಇಂಡಿ ಮೈತ್ರಿಕೂಟದೊಳಗಡೆ ಮಮತಾ ಬ್ಯಾನರ್ಜಿ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರು.
ಅಧಿಕಾರಿಗಳ ನಿರ್ಲಕ್ಷ್ಯ, ದಂಧೆಕೋರರ ಹಾವಳಿ. ಭೀಮಾ ನದಿ ಹೊಡಲು ಮರಳು ದಂಧೆಕೋರರಿಂದ ಬರಿದು. ಅಫ್ಜಲ್ಪುರ ವ್ಯಾಪ್ತಿಯಲ್ಲಿ ಮರಳು ದಂಧೆ ಬಲು ಜೋರು. 13 ದಿನ ಸತ್ಯಾಗ್ರಹ ಮಾಡಿ ಬಿಡಿಸಿದ್ರು 1 TMC ನೀರು. ಕಾನೂನು ನಿಯಮ ನೀರು ಪಾಲು ಮಾಡಿದ್ರು ದುರುಳರು. 15 ಅಡಿ ಆಳ ತೆಗೆದು ಮರಳು ನುಂಗಣ್ಣರ ಕಳ್ಳಾಟ. EDENS ತಂಡದಿಂದ ಮರಳು ಮಾಫಿಯಾ ಬಠಾಬಯಲು. ಬಿರಿದರೆ ಭೀಮಾ ನಿರೀಕ್ಷಿಸಿ.
ಯುನೈಟೆಡ್ ಶಾಲೆ
ನಮಸ್ತೆ, ನನ್ನ ಹೆಸರು ಶಿವಕುಮಾರ್ ಅಂತ, ಎಕ್ಸೆಲ್ ಅಕಾಡೆಮಿ ವೈಸ್ ಪ್ರೆಸಿಡೆಂಟು. ನಮ್ಮ ಕಂಪ್ನಿ ಎಕ್ಸೆಲ್ ಅಕಾಡೆಮಿಕ್ಸು 15 ವರ್ಷದಿಂದ ರನ್ ಮಾಡ್ತಾ ಇದ್ವಿ. ನೀಟ್ ಮತ್ತು CET coaching ಕೊಡ್ತಾ ಇದ್ವಿ. ನಮ್ಮಲ್ಲಿ ಈಗ ಕ್ರಾಶ್ ಕೋರ್ಸ್ ಅಂತ ನಾವು ಕೊಡ್ತಾ ಇದ್ವಿ. ಈ ಕ್ರಾಶ್ ಕೋರ್ಸ್ ಒಂದು ಅಲ್ಪಾವಧಿ ಕೋರ್ಸ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ. ಈ ಕೋರ್ಸು 30ರಿಂದ 45 ದಿನ ಇರುತ್ತೆ ಸರ್. ಈ ಕ್ರಾಶ್ ಕೋರ್ಸ್ ಬಂದು ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೆ ಮತ್ತು ಸೆಕೆಂಡ್ PUC ಇವಾಗ ಓದ್ತಾ ಇರೋ ಮಕ್ಕಳಿಗೆ ಇದು ಯೂಸ್ಫುಲ್ ಆಗುತ್ತೆ. ಈ crash course NEET crash course ಅಂತ ಕೊಡ್ತೀವಿ ಮತ್ತು CET crash course ಅಂತ ಕೊಡ್ತೀವಿ. ನೀಟಿಗೆ 45 ಡೇಸ್ ಇರುತ್ತೆ, CETಗೆ 30 ಡೇಸ್ ಇರುತ್ತೆ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ 15 ಇಯರ್ಸಿಂದ ನಾವು ರನ್ ಮಾಡ್ತಾ ಇದ್ವಿ. 15 ಇಯರ್ಸಲ್ಲಿ ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡ್ತಾ ಬರ್ತಾ ಇದ್ದೀವಿ. ಅದರಿಂದ ಸಾವಿರಾರು ಮೆಡಿಕಲ್ ಸೀಟ್ ಸಿಕ್ಕಿದೆ, ಸಾವಿರಾರು ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಸೊ ಅದಕ್ಕೆ ನಮ್ಮ ಕಡೆಯಿಂದ ಸಕ್ಸಸ್ ರೇಟ್ ಚೆನ್ನಾಗಿರೋದ್ರಿಂದ ನೀವು ಇಲ್ಲಿ ಬಂದರೆ ಖಂಡಿತ ಸಕ್ಸಸ್ ಆಗ್ತೀರಾ ಅಂತ ನಾನು ಭರವಸೆ ಕೊಡ್ಬೋದು. Excel Academy, Yelahanka New Town, Seshadripuram College Road, Bengaluru.
United ಶಾಲೆಗೆ ನೋಟಿಸ್ ಕೊಟ್ಟ ಶಿಕ್ಷಣ ಇಲಾಖೆ. ಶಾಲೆ ಮುಚ್ಚುವ ನಿರ್ಧಾರಕ್ಕೆ ಮುಂದಾದ ಖಡಕ್ ಅಧಿಕಾರಿ. ಕಾರಣ ಕೇಳಿ ನೋಟಿಸ್ ನೀಡಿದ ಡಿಡಿಪಿಐ HK Pandu. Hassan ಮೂಲದ ಟ್ರಸ್ಟ್ನಿಂದ ಮೈಸೂರಿನಲ್ಲಿ ನಡೆಸಿದ್ರು ಶಾಲೆ. ಮಕ್ಕಳ ಭವಿಷ್ಯದ ಜೊತೆ ಆಟ ಆಡ್ತಾ ಇರೋರ್ಗೆ EDENS NEWS ಚಾಟಿ. ಮೈಸೂರಿನಲ್ಲಿ ಇಂತಹದ್ದೇ ಶಾಲೆ ಸಾಕಷ್ಟಿದೆ, ಯಾರನ್ನೂ ಬಿಡೋದಿಲ್ಲ. ಅನಧಿಕೃತ ಶಾಲೆ ಮುಚ್ಚುವುದೇ ನಮ್ಮ ಮೊದಲ ಗುರಿ. ಇದೊಂದು ಸಣ್ಣ ಟ್ರೇಲರ್, ಅಭಿ ಪಿಕ್ಚರ್ ಬಾಕಿ.
EDENS ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಹಿನ್ನೆಲೆ ಇದೀಗ ಬಳ್ಳಾರಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಈ ಕುರಿತು ಒಂದು breakingnews ಕೂಡ ಲಭ್ಯ ಆಗ್ತಾ ಇದೆ. ಬಳ್ಳಾರಿಯಲ್ಲಿ ಕೋಟಿ ಕೋಟಿ ಹಣ ಸೀಸ್ ಮಾಡಲಾಗಿದೆ. ದಾಖಲೆ ಇಲ್ಲದ ಹಣ ಮತ್ತು ಚಿನ್ನಾಭರಣವನ್ನ ಇದೀಗ ವಶಕ್ಕೆ ಪಡೆಯಲಾಗಿದೆ. ಒಟ್ಟು 7 ಕೋಟಿ 6 ಲಕ್ಷ ಮೌಲ್ಯದ ವಸ್ತುವನ್ನ ಜಪ್ತಿ ಕೂಡ ಮಾಡಲಾಗಿದೆ. 5 ಕೋಟಿ 60 ಲಕ್ಷ ಹಣ, 3 ಕೆಜಿ ಚಿನ್ನ, 103 ಕೆಜಿ ಬೆಳ್ಳಿಯನ್ನ ಇದೀಗ ವಶಪಡಿಸಿಕೊಂಡಿದ್ದಾರೆ. ಬ್ರೂಸ್ಪೇಟೆ ಪೊಲೀಸರ ಭರ್ಜರಿ ಕಾರ್ಯಾಚರಣೆ ನಡೀತಾ ಇದೆ. ಆರೋಪಿ ನರೇಶ್ ಎಂಬಾತನ ಇದೀಗ ವಿಚಾರಣೆಗೆ ಕೂಡ ಒಳಪಡಿಸಿದ್ದಾರೆ. ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಹಿನ್ನೆಲೆ ಬಳ್ಳಾರಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ದಾಖಲೆ ಇಲ್ಲದ ಹಣ ಮತ್ತೆ ಚಿನ್ನಾಭರಣವನ್ನ ಇದೀಗ ವಶಕ್ಕೆ ಪಡೆದಿದ್ದಾರೆ. ಒಟ್ಟು 7 ಕೋಟಿ 6 ಲಕ್ಷದ ಮೌಲ್ಯದ ವಸ್ತುಗಳನ್ನ ಜಪ್ತಿ ಕೂಡ ಮಾಡಲಾಗಿದೆ. 5 ಕೋಟಿ 60 ಲಕ್ಷ ರೂಪಾಯಿ ನಗದು, 3 ಕೆಜಿ ಚಿನ್ನ ಮತ್ತು 103 ಕೆಜಿ ಬೆಳ್ಳಿ ಇದೀಗ ಪತ್ತೆ ಆಗಿದೆ. ಆರೋಪಿ ನರೇಶ್ ಎಂಬಾತನನ್ನ ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸಲಾಗ್ತಾ ಇದೆ. ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಹಿನ್ನೆಲೆ ಬಳ್ಳಾರಿ ಪೊಲೀಸರು ಇದೀಗ ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ದಾಖಲೆ ಇಲ್ಲದ ಹಣ ಮತ್ತೆ ಚಿನ್ನಾಭರಣವನ್ನ ಇದೀಗ ವಶಕ್ಕೆ ಪಡೆದಿದ್ದಾರೆ. ಒಟ್ಟು 7 ಕೋಟಿ 6 ಲಕ್ಷದ ಮೌಲ್ಯದ ವಸ್ತುಗಳನ್ನ ಜಪ್ತಿ ಕೂಡ ಮಾಡಲಾಗಿದೆ. 5 ಕೋಟಿ 60 ಲಕ್ಷ ರೂಪಾಯಿ ನಗದು, 3 ಕೆಜಿ ಚಿನ್ನ ಮತ್ತೆ 103 ಕೆಜಿ ಬೆಳ್ಳಿ ಕೂಡ ಇದೀಗ ಪತ್ತೆಯಾಗಿದೆ. ಆರೋಪಿ ನರೇಶ್ ಎಂಬಾತನನ್ನ ಇದೀಗ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ಸಂಬಂಧ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಹಿನ್ನೆಲೆ ಬಳ್ಳಾರಿ ಪೊಲೀಸರು ಇದೀಗ ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ದಾಖಲೆ ಇಲ್ಲದ ಹಣ ಮತ್ತೆ ಚಿನ್ನಾಭರಣವನ್ನ ಇದೀಗ ವಶಕ್ಕೆ ಪಡಿತಾ ಇದ್ದಾರೆ. ಒಟ್ಟು 7 ಕೋಟಿ 6 ಲಕ್ಷದ ಮೌಲ್ಯದ ವಸ್ತುಗಳನ್ನ ಜಪ್ತಿ ಕೂಡ ಮಾಡಲಾಗಿದೆ. 5 ಕೋಟಿ 60 ಲಕ್ಷ ರೂಪಾಯಿ ನಗದು, 3 ಕೆಜಿ ಚಿನ್ನ ಮತ್ತೆ 103 ಕೆಜಿ ಬೆಳ್ಳಿ ಇದೀಗ ಪತ್ತೆಯಾಗಿರುವಂತದ್ದು. ಆರೋಪಿ ನರೇಶ್ ಎಂಬಾತನನ್ನ ವಶಕ್ಕೆ ಪಡೆದು ವಿಚಾರಣೆ ಕೂಡ ಮಾಡಲಾಗ್ತಾ ಇದೆ. ಈ ಸಂಬಂಧ ಇದೀಗ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಇದೀಗ ಭರ್ಜರಿ ಕಾರ್ಯಾಚರಣೆ ನಡೀತಾ ಇರುವಂತದ್ದು. ಎಲ್ಲ ಕಡೆ ಚೆಕ್ ಪೋಸ್ಟ್ಗಳಲ್ಲಿ ಎಲ್ಲಾ ತರಹ ವಾಹನಗಳನ್ನ ಕೂಡ ಅಲ್ಲಿ ಸೀಸ್ ಮಾಡಲಾಗ್ತಾ ಇದೆ. ಹಣ ಮತ್ತೆ ಚಿನ್ನಾಭರಣ ಏನಾದ್ರೂ ಅಲ್ಲಿ ಭರವಸೆ ಇಲ್ಲ ಅಂತ ಅಂದ್ರೆ ಅದಕ್ಕೆ ಏನಾದ್ರೂ ಡಾಕ್ಯುಮೆಂಟ್ಸ್ ಇಲ್ಲದೆ ಹಣ ಮತ್ತೆ ಚಿನ್ನಾಭರಣವನ್ನ ಅಲ್ಲಿ ಸಾಗಿಸ್ತಾ ಇದ್ರೆ ಅಂತ ಹಣ ಮತ್ತೆ ಎಲ್ಲಾನು ವಶಕ್ಕೆ ಪಡಿತಾ ಇದ್ದಾರೆ. ಒಟ್ಟು 7 ಕೋಟಿ 6 ಲಕ್ಷ ಮೌಲ್ಯದ ವಸ್ತುಗಳನ್ನ ಇದೀಗ ಜಪ್ತಿ ಮಾಡ್ಲಾಗ್ತಾ ಇದೆ. 5 ಕೋಟಿ 60 ಲಕ್ಷ ರೂಪಾಯಿ ನಗದು, 3 ಕೆಜಿ ಚಿನ್ನ, 103 ಕೆಜಿ ಬೆಳ್ಳಿ ಇದೀಗ ಪತ್ತೆಯಾಗಿದೆ. ಆರೋಪಿ ನರೇಶ್ ಎಂಬಾತನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ಸಂಬಂಧ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಇದೀಗ ದಾಖಲಾಗಿದೆ.
3, 4, 5 ಕೋಟಿ.
ಯೂಸರ್ ನೇಮ್ ಇಟ್ಕೊಂಡು ಮತೀನ್ ಕ್ರಿಪ್ಟೋ ಕರೆನ್ಸಿ ವ್ಯವಹಾರವನ್ನ ಮಾಡ್ತಾ ಇದ್ದ. ಹೀಗಾಗಿ ನನ್ನನ್ನ ಮತ್ತೆ ತಮ್ಮನನ್ನ ರಾಷ್ಟ್ರೀಯ ತನಿಖಾ ದಳ ವಿಚಾರಣೆಗೆ ಕರೆದಿತ್ತು ಎಂದು ತೀರ್ಥಹಳ್ಳಿಯ ಬಿಜೆಪಿ ಸದಸ್ಯ ಸಾಹಿ ಪ್ರಸಾದ್ ಹೇಳಿಕೆ ನೀಡಿದ್ದಾರೆ. ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎನ್ಐಎ ಪೊಲೀಸರು ಬೆಂಗಳೂರಿಗೆ ಕರೆಸಿ ವಿಚಾರಣೆ ನಡೆಸಿ ಕಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದ್ದ ಹಲವಾರು ಪ್ರಶ್ನೆಗಳಿಗೆ ಸಾಯಿ ಪ್ರಸಾದ್ ಉತ್ತರ ನೀಡಿ, ಆ ಜಾತಿ ಈ ಜಾತಿ ಅಂತ ಅಲ್ಲ, ಜೆರಾಕ್ಸ್ ಮಾಡ್ಬೇಕಾದ್ರೆ ಐಡಿ ನೀಡುವಾಗ ಬಹಳ ಎಚ್ಚರವಾಗಿರಿ ಎಂದು ಜನರಲ್ಲಿ ಮನವಿ ಮಾಡಿದ್ದಾರೆ.
ಲೋಕಸಭಾ ಚುನಾವಣೆಯಲ್ಲಿ ನಾಲ್ವರು ಶಾಸಕರು ಸ್ಪರ್ಧಿಸಿದ್ದು, ಒಂದು ವೇಳೆ ಅವರು ಜಯ ಗಳಿಸಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದಲ್ಲಿ ತೆರವಾದ ಸ್ಥಾನಗಳಿಗೆ ಉಪಚುನಾವಣೆ ನಡೆಯಲಿದೆ. ಶಿಗ್ಗಾವಿ ಶಾಸಕ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾವೇರಿಯಿಂದ, ಚನ್ನಪಟ್ಟಣ ಶಾಸಕ ಮಾಜಿ ಸಿಎಂ HD Kumaraswamy Mandya ಕ್ಷೇತ್ರದಿಂದ, ಸಂಡೂರು ಕಾಂಗ್ರೆಸ್ ಶಾಸಕ ಇ ತುಕಾರಾಂ ಬಳ್ಳಾರಿಯಿಂದ ಹಾಗೂ ವಿಧಾನ ಪರಿಷತ್ ವಿಪಕ್ಷ ನಾಯಕ ಕೋಟಾ ಶ್ರೀನಿವಾಸ್ ಪೂಜಾರಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಕಣದಲ್ಲಿದ್ದಾರೆ. ಈ ನಾಯಕರು ಲೋಕಸಭಾ ಚುನಾವಣೆಯಲ್ಲಿ ಜಯಗಳಿಸಿ ಸಂಸದರಾಗಿ ಆಯ್ಕೆಯಾಗಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದಲ್ಲಿ ಶಿಗ್ಗಾವಿ, ಚನ್ನಪಟ್ಟಣ, ಸಂಡೂರು ಹಾಗೂ ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ಉಪಚುನಾವಣೆ ನಡೆಯಲಿದೆ ಎಂದು ಇದೀಗ ಹೇಳಿಕೆಯನ್ನು ನೀಡಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ನಾಲ್ವರು ಶಾಸಕರು ಸ್ಪರ್ಧಿಸಿದ್ದು, ಒಂದು ವೇಳೆ ಅವರು ಜಯ ಗಳಿಸಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರೆ ತೆರವಾದ ಸ್ಥಾನಗಳಿಗೆ ಇದೀಗ ಉಪಚುನಾವಣೆ ನಡೆಸಲಾಗುತ್ತೆ. ಶಿಗ್ಗಾವಿ ಶಾಸಕ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾವೇರಿಯಿಂದ, ಚನ್ನಪಟ್ಟಣ ಶಾಸಕ ಮಾಜಿ ಸಿಎಂ HD Kumaraswamy Mandya ಕ್ಷೇತ್ರದಿಂದ, ಇನ್ನ ಸಂಡೂರು ಕಾಂಗ್ರೆಸ್ ಶಾಸಕ ಇ ತುಕಾರಾಂ ಬಳ್ಳಾರಿಯಿಂದ ಹಾಗೂ ವಿಧಾನ ಪರಿಷತ್ ವಿಪಕ್ಷ ನಾಯಕ ಕೋಟಾ ಶ್ರೀನಿವಾಸ್ ಪೂಜಾರಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಕಣದಲ್ಲಿದ್ದಾರೆ. ಈ ನಾಯಕರು ಲೋಕಸಭಾ ಚುನಾವಣೆಯಲ್ಲಿ ಜಯಗಳಿಸಿ ಸಂಸದರಾಗಿ ಆಯ್ಕೆಯಾಗಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದರೆ ಶಿಗ್ಗಾವಿ, ಚನ್ನಪಟ್ಟಣ, ಸಂಡೂರು ಹಾಗೂ ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ಉಪಚುನಾವಣೆ ನಡೆಸಲಾಗುತ್ತೆ ಅಂತ ಇದೀಗ ಹೇಳಿಕೆ ನೀಡಲಾಗ್ತಾ ಇದೆ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಂತೆ ಕಾಂಗ್ರೆಸ್ ಪಕ್ಷವು ಸುಳ್ಳು ಭರವಸೆಗಳನ್ನ ನೀಡ್ತಾ ಇಲ್ಲ ಎಂದು ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಶನಿವಾರ ಹೇಳಿದ್ದಾರೆ. ಜೈಪುರದಲ್ಲಿ ಸಾರ್ವಜನಿಕ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ 25 ಭರವಸೆಗಳನ್ನ ಈಡೇರಿಸುವುದಾಗಿ ನಾವು ಭರವಸೆ ನೀಡಿದ್ದೇವೆ, ಅದರಂತೆ ನಡೆದುಕೊಳ್ತೇವೆ ಎಂದ ವರದಿಯನ್ನು ತಿಳಿಸಿದ್ದಾರೆ. ಚುನಾವಣಾ ಶುರು ಆಗ್ತಾ ಇದ್ದಂತೆ ರಾಜಕೀಯ ಮುಖಂಡರ ನಡುವೆ ವಾಕ್ಸಮರ ಇದೀಗ ಸಾಮಾನ್ಯ ಆಗೋಗಿದೆ. ಒಬ್ಬರಿಗೊಬ್ಬರು ಆರೋಪ ಪ್ರತ್ಯಾರೋಪಗಳನ್ನ ಮಾಡುವುದು ಇದೀಗ ಸಾಮಾನ್ಯ ಆಗೋಗಿದೆ. ಅದೇ ರೀತಿಯಾಗಿ ಇದೀಗ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ ಯತ್ನಾಳ್ ಸರತಿಯಾಗಿದೆ. ಸಚಿವ ದಿನೇಶ್ ಗುಂಡೂರಾವ್ ಮನೆಯಲ್ಲಿ ಅರ್ಧ ಪಾಕಿಸ್ತಾನ ಇದೆ ಎಂದು ವಿಜಯಪುರ ನಗರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ನೀಡಿರುವುದು ಇದೀಗ ರಾಜಕೀಯ ಪಡಶಾಲೆಯಲ್ಲಿ ಭಾರಿ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಈ ಹೇಳಿಕೆಯ ವಿರುದ್ಧ ಬೆಂಗಳೂರಿನ ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ ಯತ್ನಾಳ್ ವಿರುದ್ಧ ದೂರನ್ನ ದಾಖಲಾಗಿದೆ. ಇದೊಂದು ದೇಶ ವಿರೋಧಿ ಹೇಳಿಕೆಯಾಗಿದೆ ಎಂದು ಕಾಂಗ್ರೆಸ್ ಮುಖಂಡರು ಬೆಂಗಳೂರಿನ ಶೇಷಾದ್ರಿಪುರಂ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ.
ಇದೀಗ ಪುಟ್ಟದೊಂದು ಬ್ರೇಕ್ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ನಮಸ್ತೆ, ನನ್ನ ಹೆಸರು ಶಿವಕುಮಾರ್ ಅಂತ, ಎಕ್ಸೆಲ್ ಅಕಾಡೆಮಿ ವೈಸ್ ಪ್ರೆಸಿಡೆಂಟು. ನಮ್ಮ ಕಂಪ್ನಿ ಎಕ್ಸೆಲ್ ಅಕಾಡೆಮಿಕ್ಸು 15 ವರ್ಷದಿಂದ ರನ್ ಮಾಡ್ತಾ ಇದ್ವಿ. ನೀಟ್ ಮತ್ತು CET coaching ಕೊಡ್ತಾ ಇದ್ವಿ. ನಮ್ಮಲ್ಲಿ ಈಗ ಕ್ರಾಶ್ ಕೋರ್ಸ್ ಅಂತ ನಾವು ಕೊಡ್ತಾ ಇದ್ವಿ. ಈ ಕ್ರಾಶ್ ಕೋರ್ಸ್ ಒಂದು ಅಲ್ಪಾವಧಿ ಕೋರ್ಸ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ. ಈ ಕೋರ್ಸು 30ರಿಂದ 45 ದಿನ ಇರುತ್ತೆ ಸರ್. ಈ ಕ್ರಾಶ್ ಕೋರ್ಸ್ ಬಂದು ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೆ ಮತ್ತು ಸೆಕೆಂಡ್ PUC ಇವಾಗ ಓದ್ತಾ ಇರೋ ಮಕ್ಕಳಿಗೆ ಇದು ಯೂಸ್ಫುಲ್ ಆಗುತ್ತೆ. ಈ crash course NEET crash course ಅಂತ ಕೊಡ್ತೀವಿ ಮತ್ತು CET crash course ಅಂತ ಕೊಡ್ತೀವಿ. ನೀಟಿಗೆ 45 ಡೇಸ್ ಇರುತ್ತೆ, CETಗೆ 30 ಡೇಸ್ ಇರುತ್ತೆ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ 15 ಇಯರ್ಸಿಂದ ನಾವು ರನ್ ಮಾಡ್ತಾ ಇದ್ವಿ. 15 ಇಯರ್ಸಲ್ಲಿ ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡ್ತಾ ಬರ್ತಾ ಇದ್ದೀವಿ. ಅದರಿಂದ ಸಾವಿರಾರು ಮೆಡಿಕಲ್ ಸೀಟ್ ಸಿಕ್ಕಿದೆ, ಸಾವಿರಾರು ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಸೊ ಅದಕ್ಕೆ ನಮ್ಮ ಕಡೆಯಿಂದ ಸಕ್ಸಸ್ ರೇಟ್ ಚೆನ್ನಾಗಿರೋದ್ರಿಂದ ನೀವು ಇಲ್ಲಿ ಬಂದರೆ ಖಂಡಿತ ಸಕ್ಸಸ್ ಆಗ್ತೀರಾ ಅಂತ ನಾನು ಭರವಸೆ ಕೊಡ್ಬೋದು. Excel Academy, Yelahanka New Town, Seshadripuram College Road, Bengaluru.
ಸ್ವಾಗತ. ಭೀಮಾ ನದಿಗೆ ನೀರು ಹರಿಸುವಂತೆ ಆಗ್ರಹಿಸಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡ ನಿಮಿತ್ತ ಶಿವಕುಮಾರ್ ನಾಟಿಕಾರರವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡು ಬಂದಿತ್ತು. ಈ ಅಮರಣಾಂತ ಉಪವಾಸ ಸತ್ಯಾಗ್ರಹಕ್ಕೆ ಈಗ ಜಯ ಸಿಗಲೆಂದು ಅಭಿಮಾನಿಗಳು ಉರುಳು ಸೇವೆ ಮಾಡಿ ಹರಕೆಯನ್ನು ತೀರಿಸಿದ್ದಾರೆ.
ಕಲಬುರಗಿ ನಗರದಲ್ಲಿ ವಿಶ್ವ ಆರೋಗ್ಯ ದಿನದ ಪ್ರಯುಕ್ತ ವಾಕಥಾನ್ ಆಯೋಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇನ್ನು ಕಲಬುರಗಿಯ ಕೆಲ ಸಂಘ ಸಂಸ್ಥೆಗಳು ಜಂಟಿಯಾಗಿ my health my right ಹೆಸರಿನಲ್ಲಿ ವಾಕಥಾನ್ ಆಯೋಜಿಸಿದ್ರು. ಈ ವೇಳೆ ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಈರಣ್ಣ ಹಿರಾಪುರ ಆರೋಗ್ಯವನ್ನ ಕುರಿತು ಉಪನ್ಯಾಸವನ್ನ ಕೂಡ ನೀಡಿದ್ದಾರೆ.
बोलिए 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 बोलिए.
Good morning, everybody. Welcome to the world. I once again welcome you all. Without making you wait anymore, I am now asking Dr. Megha to address us. Thank you. All dignitaries of Gulbarga and health lovers.
Kalaburagi ನಗರದಲ್ಲಿ ವಿಶ್ವ ಆರೋಗ್ಯ ದಿನದ ಪ್ರಯುಕ್ತ ವಾಕಥಾನ್ ಆಯೋಜನೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ಕಲಬುರಗಿಯ ಕೆಲ ಸಂಘ ಸಂಸ್ಥೆಗಳು ಜಂಟಿಯಾಗಿ my health my right ಹೆಸರಿನಲ್ಲಿ ವಾಕಥಾನ್ ಆಯೋಜಿಸಿದ್ರು. ಇನ್ನ ಈ ವೇಳೆ ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಈರಣ್ಣ ಹಿರಾಪುರ ಆರೋಗ್ಯವನ್ನ ಕುರಿತು ಉಪನ್ಯಾಸವನ್ನ ನೀಡಿದ್ದಾರೆ. ಈ ಕುರಿತು ಒಂದು ಬೈಟ್ ಇದೆ, ನೋಡ್ಕೊ ಬರೋಣ.
ವಿಶ್ವ ಆರೋಗ್ಯ ದಿನ ಎಂದು ಆಚರಣೆ ಮಾಡ್ತಾ ಇದ್ದೀವಿ. ಈ ಆರೋಗ್ಯ ದಿನದ ಮುಖ್ಯ ಲೋಗೋ ಅಂದ್ರೆ ಮುಖ್ಯ my health my right ಅಂತ ಹೇಳಿ. ಸೊ ಈ ದಿನ ನಾವು ಒಂದು ಅಂಡರ್ ಡಾಕ್ಟರ್ ಮೇಘಾ ಕಮಲಾಪುರ್ಕರ್ ಅವರು ಮತ್ತು ವೇರಿಯಸ್ ಮಹಿಳಾ ಮಂಡಲ ಮುಖ್ಯಸ್ಥರಿಂದ ಒಂದು ವಾಕಥಾನ್ ಮಾಡಿದ್ದೀವಿ. ಈ ವಾಕಥಾನ್ ಜಗತ್ ಸರ್ಕಲ್ ಈ ರೋಟರಿ ಕ್ಲಬ್ ಅವರಿಗೆ ನಾವು ಬಂದಿದ್ದೀವಿ. ನಮ್ಮ ಈ ಮುಖ್ಯ ಉದ್ದೇಶ ಏನಂದ್ರೆ ಎಲ್ಲರಿಗೂ ಒಂದು ಒಳ್ಳೆಯ ಆರೋಗ್ಯ ಇರಬೇಕಂತ ಹೇಳಿ. ಇದರಲ್ಲಿ ನಾವು ಒಂದು ಸಡನ್ ಕಾರ್ಡಿಯಾಕ್ ಡೆತ್ ಇನ್ ಅಂತ ಹೇಳಿ ಒಂದು ಟಾಕ್ ಕೂಡ ಆರ್ಗನೈಸ್ ಮಾಡಿದ್ರು ಮೇಡಮ್. ಅದರಲ್ಲಿ ನಾನು ಸ್ಪೀಕರ್ ಮಾತಾಡಿದ್ದೆ. ಸೊ ಈ ಇತ್ತೀಚಿನ ದಿನಗಳ ಆಗುವ ಯುವಕರಲ್ಲಿ ಹೆಚ್ಚಿನ ಹೃದಯಾಘಾತಗಳು ಮತ್ತು ಹೆಚ್ಚಿನ ಸ್ಟ್ರೋಕ್ಗಳು ಎಲ್ಲರಿಗೂ ಗೊತ್ತಿರಬೇಕು. ಒಂದು CPR ಅಂತ ಹೇಳಿ, ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ಅಂತ ಹೇಳಿ ಎಲ್ಲರಿಗೂ ಗೊತ್ತಿರಬೇಕು. ಯಾವ ವ್ಯಕ್ತಿಗೆ ಹೃದಯಾಘಾತ ಆದಾಗ, ಹೃದಯಾಘಾತ ಆದ ಲಕ್ಷಣಗಳಂದ್ರೆ ಎದೆ ಹಿಂಭಾಗದ ಹಿಂದೆ ಬರುವಂತಹ ನೋವು, associated with profuse sweating, coldness, right ಮತ್ತು ಲೆಫ್ಟ್ ಹ್ಯಾಂಡ್ಸ್ ಕಡೆ ಹರಡುವಂತಹ ನೋವು, ಇವೆಲ್ಲ ಇದ್ದಾಗ ನಾವು ತತ್ಕ್ಷಣ ಒಂದು ನಿಯರ್ ಬೈ ಆಸ್ಪತ್ರೆಗೆ ಹೋಗಿ ಅಲ್ಲಿ ECG, eco, ಬೇರೆ ಟೆಸ್ಟ್ಗಳನ್ನು ಮಾಡಬೇಕು. ಹೃದಯಾಘಾತ ಸಂಭವಿಸಿದ ಗೊತ್ತಾದ ತಕ್ಷಣ ನಾವು ಅದಕ್ಕೆ ಸೂಕ್ತವಾದ ಟ್ರೀಟ್ಮೆಂಟ್ ಅನ್ನು ತೆಗೆದುಕೊಳ್ಳಬೇಕು. ಡಾಕ್ಟರ್ ಆದೇಶವನ್ನು ಯಾವತ್ತೂ ಪಾಲಿಸಬೇಕು. ಒಂದೊಂದು ಸಲ ಅನ್ಫಾರ್ಚುನೇಟ್ ಪೇಷಂಟ್ಗೆ ಏನಾಗುತ್ತೆ, ಹೃದಯಾಘಾತ ಆದ ನಂತರ ಒಂದು ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಆಗಂತ ಒಂದು ಕಂಡೀಷನ್ ಆಗುತ್ತೆ. ಆ ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಅಂತಂದ್ರೆ ಹಾರ್ಟು ತನ್ನ ನಾರ್ಮಲ್ ರಿದಮ್ ಬಿಟ್ಟು ಅಬ್ನಾರ್ಮಲ್ ಆಗಿ ಕಾಂಟ್ರಾಕ್ಟ್ ಆಗಿ ನಿಂತ್ಕೊಂಡು ಹೋಗ್ತಾ ಇತ್ತೆ. ಸೊ ಅದಕ್ಕೆ ಒಂದು ನಾವು ಶಾಕ್ ಕೊಡ್ಬೇಕಾಗುತ್ತೆ. ಆ ಶಾಕ್ ಕೊಡ್ಲಿಕ್ಕೆ ಒಂದು ಪಾಸಿಬಿಲಿಟಿ ಇರದೇ ಇದ್ದಾಗ ನಾವು ಅಂತ ವ್ಯಕ್ತಿಗಳನ್ನು CPR ಮುಖಾಂತರ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ಅಂದ್ರೆ ಚೆಸ್ಟ್ ಕಂಪ್ರೆಷನ್ ಮಾಡ್ತಾ ನಿಯರ್ ಬೈ ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರೆ ಅಲ್ಲಿ ನಾವು ಯಾವ ಬ್ಯಾಡ್ ರಿದಮ್ ಅನ್ನು ಗೊತ್ತು ಮಾಡಿಕೊಂಡು ಅದಕ್ಕೆ ಒಂದು ಶಾಕ್ ಕೊಟ್ರೆ ಆ ಪೇಷಂಟ್ ತತ್ಕ್ಷಣ ಅವರ ಟ್ರೀಟ್ಮೆಂಟ್ ಕೊಟ್ಟು ಅವರ ಪ್ರಾಣವನ್ನು ಉಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ತದನಂತರ ನೆಕ್ಸ್ಟ್ ಸ್ಟೆಪ್ಸ್ ಅಂದ್ರೆ ಒಂದು ಇಂಜೆಕ್ಷನ್ ಮೂಲಕ ಅಥವಾ ಪ್ರೈಮರಿ ಆಂಜಿಯೋಪ್ಲಾಸ್ಟಿಕ್ ಮೂಲಕ ಆ ಹೃದಯಾಘಾತಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು. ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಬೇರೆ ಬೇರೆ ಕಾರಣಗಳಿಂದ, ಅಂದರೆ ಭಾರತದಲ್ಲಿ ತುಂಬಾ ಬೇರೆ ಕಾರಣಗಳು ಅಂದ್ರೆ ಹೈಲಿ ಅಂಬಿಷಿಯಸ್ನೆಸ್, ಸ್ಟ್ರೆಸ್ಸು, ಬೊಜ್ಜುತನ, ಅರ್ಲಿ ಆನ್ಸೆಟ್ ಡಯಾಬಿಟಿಸು, ಹೈಪರ್ ಟೆನ್ಷನ್, ಇವೆಲ್ಲ ಕಾರಣಗಳಿಂದ ಮುಖ್ಯವಾಗಿ ಯುವಕರಲ್ಲಿ ಸ್ಮೋಕಿಂಗ್, ಟೊಬ್ಯಾಕೊ, ತಂಬಾಕು ಹಾಗೂ ಗುಟಕಾ ಸೇವನೆಗಳಿಂದ ಯುವಕರಲ್ಲಿ ಹೆಚ್ಚಾಗಿ ಹೃದಯಾಘಾತ ಆಗ್ತಾ ಇದೆ. ನಾವು ಹೇಳಿದ ಹಾಗೆ prevention is better than cure. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಇವೆಲ್ಲಗಳನ್ನು ನಾವು ಅರಿತುಕೊಂಡ್ರೆ, prevention is better than cure ಮಾಡಿದ್ರೆ ಈ ಯಂಗ್ಸ್ಟರ್ಸ್ ಅಲ್ಲಿ ಆಗುವ ಹೃದಯಾಘಾತಗಳನ್ನು, ಆಗುವ ಸ್ಟ್ರೋಕ್ಗಳನ್ನು ನಾವು ತಡೆ ಹಿಡಿಯಬಹುದು. ಇದಕ್ಕೆ ಸಂಡೇ ಬೆಳಿಗ್ಗೆ ಎಲ್ಲರೂ ಈ ಒಂದು ಸಹಕಾರ ನೀಡಿ ನಮ್ಮೊಟ್ಟಿಗೆ ಇಲ್ಲಿಗೆ ಬಂದು ಈ ಕ್ಯಾಂಪೇನ್ ಸಕ್ಸಸ್ ಆಗ್ಲಿಕ್ಕೆ ಹೆಲ್ಪ್ ಮಾಡಿದ್ದಾರೆ. ಎಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳು. ಈ ದಿನ ನಾವು ವಿಶ್ವ ಆರೋಗ್ಯ ದಿನ ಎಂದು ಆಚರಣೆ ಮಾಡ್ತಾ ಇದ್ದೀವಿ. ಈ ಆರೋಗ್ಯ ದಿನದ ಮುಖ್ಯ ಲೋಗೋ ಅಂದ್ರೆ ಮುಖ್ಯ.
ಹಿಂದೂ ಹುಡುಗರ ದಾಖಲೆಗಳನ್ನ ನಕಲು ಮಾಡಿ ದುರ್ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದ್ದಾರೆ. ಬೆಂಗಳೂರು ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಸಂಬಂಧ ತೀರ್ಥಹಳ್ಳಿ ಬಿಜೆಪಿ ಕಾರ್ಯಕರ್ತ ಸಾಯಿ ಪ್ರಸಾದ್ ಎಂಬುವವರನ್ನ ಎನ್ಐಎ ವಿಚಾರಣೆಗೆ ಒಳಪಡಿಸಿತ್ತು. ಈ ಬಗ್ಗೆ ಸಂಸದ ರಾಘವೇಂದ್ರ ಮಾತನಾಡಿದ್ದು, ಆತಂಕಕಾರಿ ವಿಚಾರವೊಂದನ್ನ ಹೇಳಿದ್ದಾರೆ. ಹೌದು, ಹಿಂದೂ ಹುಡುಗರು ನೀಡುವ ದಾಖಲೆಗಳನ್ನ ಫೋರ್ಜರಿ ಮಾಡಿ ಆ ಮೂಲಕ ಸಿಮ್ ಖರೀದಿಸಿ ಬಾಂಬ್ ಬ್ಲಾಸ್ಟ್ ನಂತಹ ದುಷ್ಕೃತ್ಯಗಳನ್ನ ಎಸಗುವ ಮನಸ್ಥಿತಿ ಇರುವ ವ್ಯಕ್ತಿಗಳಿಗೆ ನೀಡಲಾಗ್ತಾ ಇತ್ತು ಎಂದು ಹೇಳಿದ್ದಾರೆ. ಇನ್ನು ಎನ್ಐಎ ಸಾಯಿ ಪ್ರಸಾದ್ ಅವರ ವಿಚಾರಣೆ ನಡೆಸಿ 24 ಗಂಟೆಯಲ್ಲಿ ವಾಪಸ್ ಕಳಿಸಿದ್ದು, ಇನ್ನ ಕಾರ್ಯಕರ್ತನ ಮೂಲಕ ಈ ವಿಚಾರ ಗೊತ್ತಾಗಿದೆ ಎಂದು ರಾಘವೇಂದ್ರ ಹೇಳಿದ್ದಾರೆ.
ಪ್ರಜಾಧ್ವನಿ ಯಾತ್ರೆ 2.0 ಯಾತ್ರೆ ಯಶಸ್ವಿಯಾಗಲೆಂದು ಕಾಂಗ್ರೆಸ್ ನಾಯಕಿ ವಸಂತ ಕವಿತಾ ರೆಡ್ಡಿ ಕೈಯಲ್ಲಿ ಕರ್ಪೂರ ಹಚ್ಚಿ ಆರತಿ ಬೆಳಗಿದ್ದಾರೆ. ರಾಜ್ಯದ ಮೊದಲ ಸಿಎಂ ಕೆಸಿ ರೆಡ್ಡಿ ಅವರ ಮೊಮ್ಮಗನ ಪತ್ನಿಯಾಗಿರುವ ವಸಂತ ಕವಿತಾ ರೆಡ್ಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಅತಿ ಹೆಚ್ಚು ಸ್ಥಾನ ಗೆಲ್ಲಲಿ ಎಂದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕುರುಡುಮಲೆ ವಿನಾಯಕನಿಗೆ ಆರತಿ ಬೆಳಗಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ಲೋಕಸಭಾ ಸಾರ್ವತ್ರಿಕ ಚುನಾವಣೆಯು ಸಮೀಪಿಸ್ತಾ ಇದ್ದು ಅಭ್ಯರ್ಥಿಗಳು ತಮ್ಮದೇ ಆದಂತಹ ರೀತಿಯಲ್ಲಿ ಇದೀಗ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇದೀಗ ಪ್ರಜಾಧ್ವನಿ ಯಾತ್ರೆ 2.4 ಯಾತ್ರೆ ಯಶಸ್ವಿ ಆಗಲೆಂದು ಕಾಂಗ್ರೆಸ್ ನಾಯಕಿ ವಸಂತ ಕವಿತಾ ರೆಡ್ಡಿ ಕೈಯಲ್ಲಿ ಕರ್ಪೂರ ಹಚ್ಚಿ ಆರತಿನ ಬೆಳಗಿದ್ದಾರೆ. ರಾಜ್ಯದ ಮೊದಲ ಸಿಎಂ ಕೆಸಿ ರೆಡ್ಡಿ ಅವರ ಮೊಮ್ಮಗನ ಪತ್ನಿಯಾಗಿರುವ ವಸಂತ ಕವಿತಾ ರೆಡ್ಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಲಬೇಕು ಅನ್ನೋ ಒಂದು ಭರವಸೆಯನ್ನ ಇಟ್ಕೊಂಡು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕುರುಡುಮಲೆ ವಿನಾಯಕನಿಗೆ ಆರತಿ ಬೆಳಗಿ ಪೂಜೆಯನ್ನ ಸಲ್ಲಿಸುವ ಮೂಲಕ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS, ನಿಮ್ಮೊಂದಿಗೆ.
ಅಧಿಕಾರಿಗಳ ನಿರ್ಲಕ್ಷ್ಯ, ದಂಧೆಕೋರರ ಹಾವಳಿ. ಭೀಮಾ ನದಿ ಹೊಡಲು ಮರಳು ದಂಧೆ.